ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಮಸಾಲೆ ಕಡಲೆ ಬೀಜ ಅಂತ. ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ನಾನಿವತ್ತು ಒಂದು ಕೆ ಜಿಯಷ್ಟು ಕಡಲೆ ಬೀಜನ ಖಾರ ಹಾಕ್ತಾಯಿದ್ದೀನಿ. ಹೇಗೆ ಹಾಕೋದಂತ ತೋರಿಸ್ತೀನಿ ನೋಡಿ. ಇವಾಗ ಅರ್ಧ ಕೆ ಜಿಯಷ್ಟು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ, ಇದು ತುರಿಯೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅರ್ಧ ಕೆ ಜಿ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆ ಬೀಜಕ್ಕೆ ಮಸಾಲೆ ರೆಡಿ ಮಾಡೋದಕ್ಕೋಸ್ಕರ ಒಂದು ಬೌಲ್ ತಗೊಂಡಿದ್ದೀನಿ. ಈ ಥರ ಒಂದು ಬೌಲ್ ತಗೊಳ್ಳಿ. ಇವತ್ತು ನಾನು ಒಂದೂವರೆ ಕೆ ಜಿಯಷ್ಟು ಕಡಲೆ ಬೀಜನ ಸ್ವಲ್ಪ ಖಾರ ಹುರಿದು ಮಸಾಲೆ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೋರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ನಾನೊಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತೀನಿ. ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿ, ನಾನು ಹೊರಗಡೆ ಯಾವುದೂ ತಂದಿಲ್ಲ. ಕಲರ್ಗೋಸ್ಕರ ಬೇಕಂದರೆ ನೀವು ಹೊರಗಡೆಯಿಂದ ಖಾರದ ಪುಡಿ ತಂದು ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಗರಂ ಮಸಾಲ ಇದು, ಅದ್ರ ಬದಲಾಗಿ ನೀವು ಆಮ್ಚೂರ್ ಪೌಡರ್ ಹಾಕ್ಬೋದು, ಇಲ್ಲ ಚಾಟ್ ಮಸಾಲನ ಹಾಕೋಬೋದು. ಇವತ್ತು ನನ್ನ ಮನೇಲಿ ಏನಿರುತ್ತೆ ಅದನ್ನೇ ಹಾಕಿ ತೋರಿಸ್ತಾ ಇದ್ದೀನಿ. ಗರಂ ಮಸಾಲ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದೂವರೆ ಕೆ ಜಿ ಕಡಲೆ ಬೀಜಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಿದ್ದೀನಿ. ನೀವು ಸ್ವಲ್ಪ ಅಂದರೆ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಜಾಸ್ತಿ ಬೇಕಂದರೆ ಜಾಸ್ತಿನೇ ಮಸಾಲೆ ರೆಡಿ ಮಾಡ್ಕೊಳ್ಳಿ. ಈಗೆಲ್ಲ ಹಾಕಿರೋದಾದಮೇಲೆ ನೀರು ಹಾಕೋಣ. ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ನೀರು ಹಾಕೋದು ಬೇಡ, ಮಸಾಲೆ ಗಟ್ಟಿ ಇರುತ್ತೆ. ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಈಸಿಯಾಗಿರುತ್ತೆ. ಯಾವುದೇ ಇವತ್ತು ತುಪ್ಪ, ಎಣ್ಣೆ, ಆ ಎಣ್ಣೆ ಏನು ಇಲ್ದಲೇ ಗರಿಗರಿಯಾದಂಥ ಮಸಾಲ ಕಡಲೆ ಬೀಜ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಎಷ್ಟು ಈಸಿ ಇರುತ್ತೆ ಅಂದರೆ ಹತ್ತು ನಿಮಿಷದಲ್ಲಿ ನೀವು ಮಸಾಲೆ ಕಡಲೆ ಬೀಜನ ರೆಡಿ ಮಾಡ್ಕೋಬೋದು. ಬಿಸಿಲಿಗಾಲ ಟೈಮಲ್ಲಿ ಸ್ನ್ಯಾಕ್ಸ್, ಈವ್ನಿಂಗ್ ಸಂಜೆ ಏನಾದ್ರು ಸ್ನ್ಯಾಕ್ಸ್ ಬೇಕಂದರೆ ಆ ಟೈಮಲ್ಲಿ, ಇಲ್ಲ ಹೊರಗಡೆ ಎಲ್ಲಾರು ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಕಡಲೆ ಬೀಜ ಸ್ವಲ್ಪ ಖಾರ ಹಾಕ್ಕೊಂಡು ತಗೊಂಡೋದ್ರೆ ಬಸ್ಸಲ್ಲಾದರೂ ಹೋಗ್ಬೇಕಂದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಮಸಾಲೆ ಕಡಲೆ ಬೀಜ ಹೇಗೆ ಮಾಡೋದಂತ ತೋರಿಸ್ತೀನಿ. ಎಲ್ಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನೇನು ಮಸಾಲೆ ಹಾಕಿದ್ದೀವಿ ಅದು ಇಷ್ಟು ಅದಕ್ಕೆ ಮಿಕ್ಸ್ ಮಾಡಿದ್ರೆ ಜಾಸ್ತಿ ಸಾಕಾಗುತ್ತೆ. ಜಾಸ್ತಿ ನೀರು ಹಾಕ್ಬಾರ್ದು, ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಇಷ್ಟು ಅದಕ್ಕೆ ನೋಡಿ ಪೇಸ್ಟ್ ಥರ ರೆಡಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಬನ್ನಿ ನೋಡೋಣ ಕಡಲೆ ಬೀಜ ಹೇಗೆ ಹುರಿಯೋದಂತ. ಆಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ನಾನು ತಗೊಂಡಂಥ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಎರಡು ಟೈಮ್ ಸ್ವಲ್ಪ ಸ್ವಲ್ಪ ಹಾಕೊಂಡು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಏನಿದೆಯೋ ಅದನ್ನು ಈಗ ಹುರಿದು ತೋರಿಸ್ತಾ ಇದ್ದೀನಿ. ಕಮ್ಮಿ ಉರಿಯಲ್ಲಿ, ಜಾಸ್ತಿ ಉರಿ ಬೇಡ, ಕಮ್ಮಿ ಉರಿಯಲ್ಲೇ ಹುರ್ಕೋಬೇಕು ಕಡಲೆ ಬೀಜನ. ನಾವು ರೋಸ್ಟ್ ಥರ ಮಾಡ್ಕೋಬೇಕು, ಜಾಸ್ತಿ ರೋಸ್ಟ್ ಆಗಬಾರ್ದು. ಡ್ರೈ ರೋಸ್ಟ್, ಯಾವುದೇ ಎಣ್ಣೆ ಮತ್ತು ಬೆಣ್ಣೆ ತುಪ್ಪ ಏನೂ ಹಾಕ್ದಲೇ ಹಾಗೇನೆ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಲೋ ಫ್ಲೇಮಲ್ಲಿ ರೋಸ್ಟ್ ಆಗ್ತಾಯಿದೆ. ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಉರಿಬೇಕಾಗಿರಲ್ಲ. ಈ ಥರ ಎರಡು ಸೈಡು ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗಲಿ. ಕಮ್ಮಿ ಉರಿಯಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಉರಿ ಇಟ್ಕೊಂಡ್ರೆ ಕಡಲೆ ಬೀಜ ಮೇಲ್ಗಡೆ ಸಿಪ್ಪೆ ಎಲ್ಲ ಕಪ್ಪಾಗ್ಬಿಟ್ಟಿರ್ತೈತೆ, ಒಳಗಡೆ ಕಡಲೆ ಬೀಜ ಆಗಿರಲ್ಲ, ಕ್ರಿಸ್ಪಿ ಆಗಿರಲ್ಲ, ಮೆತ್ತ ಮೆತ್ತಗಿರುತ್ತೆ. ಹಂಗಾಗಿ ಕಮ್ಮಿ ಉರಿಯಲ್ಲಿ ಇಟ್ಕೊಂಡು ನೀಟಾಗಿ ಕಡಲೆ ಬೀಜನ ಹುರ್ಕೊಳ್ಳೋಣ. ಅಂದರೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ನೋಡಿ ಆಗಿದೆ. ಹುರಿತಾ ಇರ್ಬೇಕಾದ್ರೇ ಕಡಲೆ ಬೀಜ ಸೌಂಡ್ ಆಗುತ್ತೆ, ಚಟ್ ಚಟ್ ಅನ್ನೋಂಥ ಸೌಂಡ್ ಬರುತ್ತೆ. ಆ ಥರ ಬಂದರೆ ಕಡಲೆ ಬೀಜ ಆಗಿದೆ ಅಂತ. ಇಷ್ಟು ಕಡಲೆ ಬೀಜ ರೋಸ್ಟ್ ಆದರೆ ಸಾಕಾಗುತ್ತೆ, ಜಾಸ್ತಿ ರೋಸ್ಟ್ ಆಗೋದೇನು ಬೇಡ. ತುಂಬ ಚೆನ್ನಾಗಿರುತ್ತೆ ಕಡಲೆ ಬೀಜ ಮಸಾಲೆ ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಅದು ಟೇಸ್ಟೇ ಬೇರೆ ಥರ ಇರುತ್ತೆ. ಎಣ್ಣೆಲ್ಲ ಕರಿದು ಖಾರ ಹಾಕ್ಸ್ಬೋದು, ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಇದು ಎಣ್ಣೆ ಮತ್ತು ತುಪ್ಪ ಏನಿಲ್ದಲೇ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಕಡಲೆ ಬೀಜ ಹುರಿದಿರೋದು ರೆಡಿಯಾಗಿದೆ. ಸೌಂಡ್ ಬರ್ತಾ ಇದೆ ನೋಡಿ. ಈ ಸೌಂಡ್ ಬಂದರೆ ಕಡಲೆ ಬೀಜ ಆಗಿದೆ ಅಂತಲೇ ಅರ್ಥ. ಇವಾಗ ನಾವು ತಕ್ಕೊಳ್ಳೋಣ. ಆಗಿರೋಂಥ ಕಡಲೆ ಬೀಜನ ಒಂದು ಬೇರೆ ಪಾತ್ರೆ. ನಾನು ಒಂದೂವರೆ ಕೆ ಜಿ ಕಡಲೆ ಬೀಜ ತಗೊಂಡಿದ್ದೆ ಎಲ್ಲ ಹುರಿದು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ನಾನು ಡೈರೆಕ್ಟಾಗಿ ಮಸಾಲೆ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಕಡಲೆ ಬೀಜ ಆದರೆ ನೀವು ತಟ್ಟೆಲ್ಲೇ ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಲ್ವ, ಹಂಗಾಗಿ ಮಳ ಅಂತ ಇರುತ್ತಲ್ಲ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಏನಾದ್ರು ದೊಡ್ಡದು ಬೇರೆದು ಬಾಣಲಿ ಏನಾದ್ರು ಬೇರೆ ಥರ ಪಾತ್ರೆ ನೀವು ಅದಕ್ಕಾದ್ರೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇವತ್ತು ಇದರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಕಡೆ ಮಸಾಲೆ ಆಗಿದೆ. ಈಗ ಕೈಯಲ್ಲಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ, ಈ ಥರ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಕಡಲೆ ಬೀಜ ಸಪ್ರೇಟು ಮಸಾಲೆ ಸಪ್ರೇಟ್ ಆಗೋದು ಬೇಡ, ಎಲ್ಲ ಮಸಾಲೆ ಜೊತೆ ಕಡಲೆ ಬೀಜ ನೀಟಾಗಿ ಮಿಕ್ಸ್ ಆಗುತ್ತೆ. ನಿಮ್ಗೆ ಒಂದೊಂದೇ ಕಡಲೆ ಬೀಜ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಇರಲಿ, ನೀಟಾಗಿ ಮಿಕ್ಸ್ ಮಾಡೋಣ ಕಡಲೆ ಬೀಜ ಮಸಾಲೆ ಜೊತೆ. ಸ್ವಲ್ಪ ಕಡಲೆ ಬೀಜ ಬಿಸಿ ಇದ್ದಂಗೆ ಮಿಕ್ಸ್ ಮಾಡಿ. ಆರಿದ್ಮೇಲೆ ಅಷ್ಟು ಮಸಾಲೆ ಹಿಡಿಯಲ್ಲ, ಹಾಗಾಗಿ ಕಡಲೆ ಬೀಜ ಸ್ವಲ್ಪ ಲೈಟಾಗಿ ಬಿಸಿ ಇದ್ದಂಗೆ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಅಂದರೆ ಅಷ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಇದೇ ರೀತಿ ಎಲ್ಲನೂ ನೀವು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾವು ಸ್ವಲ್ಪ ಬಿಸಿನಾದ್ರು ಮಾಡ್ಬೋದು, ಇಲ್ಲ ಜಾಸ್ತಿ ಬಿಸಿಲಿದ್ರೆ ನೀವು ಬಿಸಿಲಿಗೆ ಇಟ್ಟರೂ ಚೆನ್ನಾಗಿರುತ್ತೆ. ಒಂದು ಒಂದು ಎರಡು ಅವರ್ ಬಿಸಿಲಿಗಿಟ್ಟರೆ ಮಸಾಲೆ ಎಲ್ಲ ಡ್ರೈ ಆಗುತ್ತೆ, ಆಗ ಕಡಲೆ ಬೀಜ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೇಗ ತಿನ್ಬೇಕು ನಾವು ಅಂದರೆ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಲೈಟಾಗಿ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಬಿಸಿ ಮಾಡೋದು ಹೇಗಂತ ನಾನು ತೋರಿಸ್ತೀನಿ. ಸ್ಟವ್ ಮೇಲೆ ಬಾಣಲೆ, ಅದೇ ಬಾಣಲೆ ಇಟ್ಟಿದ್ದೀನಿ. ಸ್ವಲ್ಪ ಕಡಲೆ ಬೀಜನ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಬಿಸಿ ಮಾಡಿಕೊಂಡ್ರೆ ಒಂದು ಎರಡು ನಿಮಿಷದಲ್ಲಿ ಆವಾಗಲೇ ನಾವು ಟೀ ಜೊತೆ ಏನಾದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಮಕ್ಳಿಗೆ ಏನಾದ್ರು ಕೊಟ್ಟು ಕಳಿಸಿದ್ರೆ, ಮಕ್ಕಳೆಲ್ಲಾರು ಹೊರಗಡೆ ಹಾಸ್ಟೆಲಲ್ಲಿ ಇದ್ದಿದ್ರೆ ಅವ್ರಿಗೆ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಏನು ಎಣ್ಣೆ ಮತ್ತು ಬೆಣ್ಣೆ ಏನಿರಲ್ವಲ್ಲ, ಅವರು ತಿಂದ್ಕೊಂಡಿರ್ತಾರೆ, ಚೆನ್ನಾಗಿರುತ್ತೆ. ಇಲ್ಲ ನಮ್ಗೆ ಇನ್ನೂ ಟೈಮ್ ಇತ್ತು ಅಂದರೆ ಅದೇ ಬಿಸಿಲಿಗೆ ಏನಾದ್ರು ಇಟ್ಟು ಒಂದು ಎರಡರಿಂದ ಮೂರು ಅವರ್ ಬಿಸಿಲಿಗೆ ಇಟ್ಟರೆ ಎಲ್ಲ ಡ್ರೈ ಆಗುತ್ತೆ, ಆಗಲೂ ಚೆನ್ನಾಗಿರುತ್ತೆ. ಇಲ್ಲ ಬೇಗ ತಿನ್ನಬೇಕಂದ್ರೆ ಈ ರೀತಿ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಇದು ಕಮ್ಮಿ ಉರಿಯಲ್ಲೇ ನಾವು ರೋಸ್ಟ್ ಮಾಡಬೇಕು, ಯಾಕಂದರೆ ಉರಿ ಜಾಸ್ತಿ ಇಕ್ಕಿದ್ರೆ ಖಾರ ಆಗ್ಬಿಡುತ್ತೆ, ಘಾಟ್ ಥರ ಆಗ್ಬಿಡುತ್ತೆ. ಹಂಗಾಗಿ ಕಮ್ಮಿ ಉರಿಯಲ್ಲೇ ರೋಸ್ಟ್ ಮಾಡ್ತಾಯಿದ್ದೀನಿ ನೋಡಿ, ಸೂಪರಾಗಿ ಬರುತ್ತೆ. ಈ ಥರ ಮಾಡ್ಕೊಂಡು ತಿಂತಾಯಿದ್ರೆ ತಿನ್ನಬೇಕಪ್ಪ ಅನಿಸುತ್ತೆ.
ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಿ ಬೇಕ್ರಿಗಳಲ್ಲಿ ತಗೊಳ್ಳೋದಕ್ಕಿಂತ ಈ ಥರ ಮನೆಯಲ್ಲೇ ಕಡಲೆ ಬೀಜ ಇದ್ದರೆ ಈ ಥರ ಮಸಾಲೆ ಖಾರ ಹಾಕೊಂಡು ತಿಂತಾಯಿದ್ರೆ ಇನ್ನೂ ಎರಡು ಕಡಲೆ ಬೀಜ ಜಾಸ್ತಿನೇ ತಿನ್ನಬೇಕು ಅನಿಸುತ್ತೆ. ಆ ಥರ ಚೆನ್ನಾಗಿ ನೀಟಾಗಿ ಕಮ್ಮಿ ಉರಿಯಲ್ಲೇ ನಾನು ರೋಸ್ಟ್ ಮಾಡಿದ್ದೀನಿ. ಯಾವುದೇ ರೀತಿ ಘಾಟು ಏನೂ ಆಗಿಲ್ಲ. ಇದೇ ಥರ ನೀವು ಕಮ್ಮಿ ಉರಿ ಇಟ್ಕೊಂಡೇ ಖಾರ ಹಾಕಿದ್ಮೇಲೆ ರೋಸ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಗೆ ಮಸಾಲೆ ಕಡಲೆ ಬೀಜ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.